Hi everyone, welcome back to my channel. So friends, ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಹಬ್ಬದ ಹಿಂದಿನ ದಿನ ಯಾವ್ಯಾವ ರೀತಿ ನಾವು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಮತ್ತು ಪರ್ಚೇಸಿಂಗ್ ಎಲ್ಲೋಗಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಹಬ್ಬ ಮೂರು ದಿನ ಅನ್ನೋ ಆಗಲೇ ನಾವು ಮೈಸೂರು ಶಾಪಿಂಗ್ಗೆ ಹೋಗಿದ್ದೀವಿ. ಮೈಸೂರು ದೇವರಾಜ್ ಮಾರ್ಕೆಟ್ ಅಂದರೆ ಸಯ್ಯಾಜಿ ರೋಡಲ್ಲಿ ಸಿಗುವಂಥ ಮಾರ್ಕೆಟಲ್ಲಿ ಕಡಿಮೆ ರೇಟ್ಗೆ ಫ್ರೂಟ್ಸ್ ಆ್ಯಂಡ್ ಹೂವು ಎಲ್ಲ ತೊಗೊಂಡು ಬರೋಣ ಅಂದ್ಕೊಂಡು ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆದಷ್ಟು ನಾವು ಮನ್ನಾರ್ಸ್ ಮಾರ್ಕೆಟಿಂದ ಹೋಗಬೇಕಾದ್ರೆ ಹಣ್ಣಿನ ರೇಟು ಕಡಿಮೆ ಇತ್ತು. ಸೊ ಮಾರ್ಕೆಟ್ ಒಳಗಡೆ ಹೋದರೆ ಇನ್ನೂ ಕಡಿಮೆ ಇರ್ಬೋದೇನೋ ಅಂದ್ಕೊಂಡು ಬಂದ್ವಿ. ಸೊ ಆ ಥರ ಆಗಲಿಲ್ಲ. ದಯವಿಟ್ಟು ಯಾರ್ಯಾರು ಮೈಸೂರಲ್ಲಿ ಹಣ್ಣು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮನ್ನಾರ್ಸ್ ಮಾರ್ಕೆ ಅಂಗಡಿ ಹತ್ರ ಹೋದರೆ ಸಾಕು, ತುಂಬ ಕಡಿಮೆ ಬೆಲೆಗೆ ಫ್ರೆಶ್ ಆಗಿರೋ ಹಣ್ಣುಗಳು ಸಿಗುತ್ತೆ. ನೆಕ್ಸ್ಟು ನಾವು ಮಾರ್ಕೆಟ್ ಒಳಗಡೆ ಬಂದು ಕೆಲವೊಂದಷ್ಟು ಹೂಗಳನ್ನ ತೊಗೊಂಡ್ವಿ. ಕಡಿಮೆ ಬೆಲೆಗೆ ಹೂ ತೊಗೊಂಡ್ರೆ ನಾವೇ ಕಟ್ಕೋಬೋದು ಅನ್ನೋ ದೃಷ್ಟಿಯಿಂದ ಹೂವು ಹಣ್ಣೆಲ್ಲ ಪರ್ಚೇಸ್ ಮಾಡಿ, ಮತ್ತು ನನ್ನ ಫ್ರೆಂಡು ಡೆಕೋರೇಟಿವ್ ಐಟಮ್ಸ್ನ ತೊಗೋಬೇಕು ಅಂತ ಹೇಳಿದ್ಲು. ಹಾಗಾಗಿ ನಾವು ಇಲ್ಲೇ ಪಕ್ಕದಲ್ಲಿರುವಂಥ ಅಂಗಡಿಗೆ ಬಂದು ಪರ್ಚೇಸ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ಅಂದರೆ ತುಂಬ ಕ್ರೌಡ್ ಇದ್ದರು ಜನಗಳು. ಯಾಕಂದರೆ ಮೂರು ದಿನ ಅನ್ನೋಕ್ಕೇ ಕಡಿಮೆ ಇರುತ್ತೆ, ಪರ್ಚೇಸ್ ಮಾಡೋಣ ಅಂದ್ಕೊಂಡು ಬಂದಿರ್ತಾರಲ್ವ, ಅವ್ರುಗಳೆಲ್ಲ ಪರ್ಚೇಸ್ ಮಾಡ್ತಿರೋದ್ರಿಂದ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಫೋನ್ ಎಲ್ಲಾದರೂ ಬೀಳಿಸ್ಬಿಟ್ರೆ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಫೋನ್ ಆಫ್ ಮಾಡ್ಕೊಬಿಟ್ಟೆ. ನೆಕ್ಸ್ಟು ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಇವಾಗ ನನಗೆ ಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಸರಿಯಾದ ಬರೋದೇ ಇಲ್ಲ. ಹಾಗಾಗಿ ಮಕ್ಳಿಗೆ ಊಟ ಕೊಡ್ತೀನಲ್ವ, ಕನ್ಯಾ ಪೂಜೆ ಎಲ್ಲ ಮಾಡ್ತೀನಿ. ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಮಕ್ಳಿಗೆ ಕೊಡೋಕ್ಕೆ ಅಂತೇಳಿ ನಾನು ಹೊಡಿಕೆ ಪುರಿನ ಮಾಡಿಕೊಂಡೆ. ಸೊ ಮೊಡಕೆ ಪುರಿನ ಹೇಗೆ ಮಾಡೋದು ಅನ್ನೋದನ್ನು ನಾನು ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ, ಒಂದು ಸಣ್ಣ ವೀಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಆ ವಿಡಿಯೋನ ಮಿಸ್ ಮಾಡದೆ ವಾಚ್ ಮಾಡಿ. ಸೊ ನಾನು ಒಡಕೆ ಪುರಿ ಎಲ್ಲ ಮಾಡಿಟ್ಟಾದಮೇಲೆ ಈ ಕಡೆ ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ ಎಲ್ಲ ಬಂದಿದ್ದಾರೆ. ನಾನು ಮಡ್ಲಕ್ಕಿ ತುಂಬೋ ಒಂದು ಶಾಸ್ತ್ರನೂ ಕೂಡ ಇಟ್ಕೋತೀನಿ. ಎಲ್ರಿಗೂ ಕೂಡ ಮಡ್ಲಕ್ಕಿ ತುಂಬೋದಕ್ಕಾಗಲ್ಲ, ಹಾಗಾಗಿ ಒಂದು ಕವರ್ಗೆ ಸ್ವಲ್ಪ ಅಕ್ಕಿ, ಚಾಕ್ಲೇಟು, ಅರಿಶಿನ, ಕುಂಕುಮ, ನೆಕ್ಸ್ಟು ಒಂದು ರೂಪಾಯಿ ಕಾಯಿನ್ ಇಷ್ಟು ಹಾಕಿ ಪ್ಯಾಕೆಟ್ಗಳನ್ನ ಮಾಡಿಟ್ಕೊಂಡೆ. ಒಂದು ಮೂವತ್ತರಿಂದ ನಲ್ವತ್ತು ಮಾಡಿಟ್ಕೋತೀನಿ. ನಮ್ಮ ಮನೆಗೆ ಬರ್ತಾ ಇರ್ತಾರೆ ಎಲ್ಲರೂ ಕುಂಕುಮಕ್ಕೆ, ನಾವು ಹೋಗ್ತೀವಲ್ವ, ಹಾಗಾಗಿ ರೆಡಿ ಮಾಡಿ ಇಟ್ಕೊಂಡ್ವಿ. ನಂತರ ನಾವು ಬಿನ್ನಿಗೆ ಲಕ್ಷ್ಮಿ ಕೂರಿಸ್ತೀವಲ್ವ, ಕಳಸಕ್ಕೆ ನೀರು ಬೇಕು. ನಮ್ಮ ಮನೆ ಹತ್ರನೇ ಕಾವೇರಿ ನೀರು ಬರುತ್ತೆ, ಸ್ಟಾಪ್ ಆಗಿಬಿಟ್ಟಿತ್ತು. ಒಂದು ಎರಡು ವರ್ಷದ ಹಿಂದೆನೂ ಕೂಡ ನಾವು ಹಿಂಗೆ ನದಿಗೆ ಬಂದು ನೀರು ಹಿಡ್ಕೊಂಡಿದ್ವಿ. ಸೊ ಹಾಗಾಗಿ ನೀರು ಬಂದಿಲ್ವಲ್ಲ, ಸಂಜೆ ಇಟ್ಕೊಂಡ್ರಾಯ್ತು, ಬೆಳಗಿನ ಜಾವ ನೀರೆಲ್ಲ ಬರಲ್ಲ. ಹಿಂದಿನ ದಿನನೇ ನಾವು ಸ್ನಾನ ಮಾಡಿಕೊಂಡು ನೀರನ್ನ ತೆಗೆದು ದೇವ್ರ ಮನೇಲಿ ಇಟ್ಟರೆ ಬೆಸ್ಟು ಕಳಸ ಕೂರಿಸೋದಿಕ್ಕೆ. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು, ಎಲ್ಲದಕ್ಕಿಂತ ಶ್ರೇಷ್ಠ ಆ ನೀರೇ ನಲ್ಲಿಗೆ ಬರೋದು, ಅದಕ್ಕಿಂತ ಸಂಗಮ ಹೊಳೆಗೋಗಿ ನೀರು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾವು ಎರಡು ವರ್ಷದ ಹಿಂದೆ ಹೋಗಿ ನೀರು ತೊಗೊಂಡು ಬಂದಿದ್ವಿ, ತುಂಬ ಶ್ರೇಷ್ಠ. ಈಗ ಬಂದ್ಬಿಡು, ನೀರು ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ನಮ್ಮ ಮನೆಯವರೇ ಸಪೋರ್ಟ್ ಕೊಟ್ಟ ಮೇಲೆ ಸೊ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ನಾನು, ನನ್ನ ಹಸ್ಬೆಂಡು ಮತ್ತು ಲಕ್ಷಿತು ಮಲ್ಕೊಂಡಿದ್ದ, ಯದುವೀರ್ನ ಕರ್ಕೊಂಡು ನಾವಿವಾಗ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಮಣ್ಣು ಮಣ್ಣು ಥರ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಏನಪ್ಪ ಅಂದರೆ ಒಂದು ವಾರದಿಂದ ತುಂಬ ದೊಡ್ಡ ಹೊಳೆ ಬಂದಿತ್ತು. ಸೊ ದೊಡ್ಡ ಹೊಳೆ ಬಂದಮೇಲೆ ಮಣ್ಣೆಲ್ಲ ಕೊಚ್ಕೊಂಡು ಬರುತ್ತಲ್ವ, ಆ ನೀರಷ್ಟೇ ಇಲ್ಲಿ ಗಲೀಜೇನಿಲ್ಲ, ಸ್ವಲ್ಪ ಮಟ್ಟಿಗೆ ಕ್ಲೀನ್ನ ಮೇಂಟೈನ್ ಮಾಡಿದ್ದಾರೆ. ಸೊ ಹಾಗಾಗಿ ಆ ಮಣ್ಣನ್ನ ಸ್ವಲ್ಪ ಬಿಂದಿಗೆಲ್ಲ ತಗೊಂಡು ಸ್ವಲ್ಪ ಕ್ಲೀನ್ ಮಾಡಿದೆ, ಬಿಂದಿಗೆ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಅಂತೇಳಿ. ಸೊ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಊರುಗಳಲ್ಲಿ ಹೊಳೆ ಹತ್ರ ಹೋಗಿ ನದಿ ನೀರನ್ನ ತಗೊಂಡು ಬಂದು ಪೂಜೆ ಮಾಡ್ತಿದ್ವಿ, ಅದೇ ತುಂಬ ಶ್ರೇಷ್ಠ ಅಂತೇಳಿ ಯಾರೂ ಕೂಡ ನಲ್ಲಿಯಲ್ಲಿ ಹಿಡ್ಕೋತಿರ್ಲಿಲ್ಲ. ಸೊ ಹಾಗಾಗಿ ನಾನು ನಮ್ಮೂರಿನ ಸಂಪ್ರದಾಯನೇ ಫಾಲೋ ಮಾಡ್ತಾಯಿದ್ದೀನಿ ಅಂತ ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇವಾಗ ಬಿಂದಿಗೆಯಲ್ಲಿ ನೀರು ತಗೋತಾ ಇದ್ದೀವಿ. ನಮ್ಮೂರ ಕಡೆ ಮೀಸಲು ನೀರು ಅಂತ ಕರೀತಾರೆ. ಮೀಸಲು ನೀರನ್ನ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ನಂತರ ಅಡುಗೆನ ಮಾಡ್ತಾರೆ. ಸೊ ನಾನು ಲಕ್ಷ್ಮಿ ಕೂರಿಸ್ಬೇಕಲ್ವ, ಗಂಗೆ ಇಲ್ಲಿಗೆ ಬಂದು ಹೊಳೆ ನೀರು ತಗೊಳ್ಳೋಣ ಅಂತ ಹೇಳಿ ನಾವು ಬಂದ್ವಿ. ಸೊ ತುಂಬಾ ಖುಷಿ ಆಯಿತು, ಯಾಕಂದರೆ ಮೂರು ನದಿ ಇಲ್ಲಿ ಸೇರೋದ್ರಿಂದ ಸಂಗಮ ಹೊಳೆ ಅಂತ ಕರೀತಾರೆ. ಸೊ ಈ ಹೊಳೆ ಬಗ್ಗೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ದಯವಿಟ್ಟು ನೀವು ಆ ವಿಡಿಯೋನ ಸರ್ಚ್ ಮಾಡಿ ನೀವು ತಿಳ್ಕೊಬೋದು. ಸೊ ಇವಾಗ ನಾನು ಬಿಂದಿಗೆ ಎಲ್ಲ ತೊಳೆದು ಆಲ್ರೆಡಿ ಒಂದು ಮೂರು ದಿನ ಅನ್ನೋಗೇನೆ ಬಿಂದಿಗೆ ಎಲ್ಲ ತೊಳೆದು ಇಟ್ಟಿದ್ದೆ. ಒಂದು ಸಾರಿ ಹುಣಸೆ ಹುಳಿ ಹಚ್ಕೋಬೇಕು, ಯಾಕಂದರೆ ಸ್ವಚ್ಛ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹಚ್ಕೊಂಡು ಇವಾಗ ನೀರು ಹಿಡ್ದಿಟ್ಟು ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಲ್ಲೇ ಹಾಕ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾವು ಲ ಕಳಸ ಕೂರಿಸ್ಬೇಕಾದ್ರೆ ಬಿಂದಿಗೆ ನೀರೊಳಗಡೆ ಒಂದು ರೂಪಾಯಿ ಕಾಯಿನು, ಅರಿಶಿನ, ಕುಂಕುಮ, ಹೂವೆಲ್ಲ ಹಾಕಬೇಕು. ಅದೇ ರೀತಿ ಇಲ್ಲೇನೆ ನಾನು ಅರಿಶಿನ, ಕುಂಕುಮ, ಹೂವೆಲ್ಲ ಹಾಕಿ ಒಂದು ರೂಪಾಯಿ ಕಾಯಿನೂ ಕೂಡ ಇಲ್ಲೇ ಹಾಕಿದೆ. ಹಾಕ್ಬಿಟ್ಟು ಇವಾಗ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನನಗೆ ಸಡನ್ಲಿ ಪ್ಲ್ಯಾನ್ ಆಗಿಲ್ಲ, ಯಾಕಂದರೆ ಸಡನ್ಲಿ ಒಳಗೆ ಹೋಗೋಣ ಅಂತ ಹೇಳಿದ್ರಲ್ವ.
ಹಾಗಾಗಿ ನಾನು ಜಸ್ಟು ಹೂವು, ಅರಿಶಿನ, ಕುಂಕುಮ, ಕರ್ಪೂರ, ಗಂಧಕಡ್ಡಿ ಅಷ್ಟೇ ತಂದೆ. ಆದರೆ ನಾವು ನದಿಗೆ ಪೂಜೆ ಮಾಡೋದಕ್ಕೆ ಬರಬೇಕಾದ್ರೆ ಎಲೆ ಅಡಿಕೆ ಅಂತೂ ಕಂಪಲ್ಸರಿ ತಂದು ಪೂಜೆ ಮಾಡಬೇಕು. ಸೊ ಅದೊಂದು ಮರ್ತೋಯ್ತು. ಆದರೆ ಭಕ್ತಿಯಿಂದ ಪೂಜೆ ಮಾಡೋದು ಎಲ್ಲನೂ ಕೂಡ ದೇವರಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಜಸ್ಟ್ ನಾನು ಹೂವನ್ನ ತಂದಿಟ್ಟು ಈಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಯದುವೀರನಂತೂ ನಾನು ಕೆಳಗಡೆ ಇಳಿಸೇ ಇಲ್ಲ. ನೀರು ಕಡಿಮೆ ಆಗಿರ್ಬೋದು, ಆದರೆ ಇದು ದೊಡ್ಡ ಹೊಳೆ ಆಗಿರೋದ್ರಿಂದ ಕೆಳಗಡೆ ಇಳಿಸೋದು ಬೇಡ ಅಂತೇಳಿ ಅವನ್ನ ಮೆಟ್ಲು ಮೇಲೇ ನಿಲ್ಲಿಸಿ ಅವನ ಕೈಲೂ ಕೂಡ ಪೂಜೆ ಮಾಡಿಸಿದ್ವಿ. ಸೊ ತುಂಬಾ ಖುಷಿ ಆಯಿತು ನನಗೆ ಹೊಳೆಯಿಂದ ನೀರು ತಗೊಂಡೋಗಿದ್ದು. ಸೊ ನಾನು ಜಸ್ಟ್ ಬಿಂದಿಗೆ ಇಟ್ಟು ನಾನು ಸೀರೆ ಉಡಿಸಿ ಅಲಂಕಾರ ಮಾಡಲ್ಲ, ಬಿಂದಿಗೆ ಮೇಲೆ ಒಂದು ಚೊಂಬು ಕೂಡ ಇಡ್ತೀನಿ. ಯಾಕಂದರೆ ಕೆಳಗಡೆ ಗಂಗೆ, ಗಂಗೆ ಮೇಲೆ ನಾವು ಸ್ವಲ್ಪ ಅಕ್ಕಿ, ಸಕ್ಕರೆ, ಡ್ರೈ ಫ್ರೂಟ್ಸು, ಗೋಮೂತಿ ಚಕ್ರ, ತಾವರೆ ಬೀಜ ಅವೆಲ್ಲನೂ ಇಟ್ಟು ಪೂಜೆ ಮಾಡಿದಾಗಲೇ ಲಕ್ಷ್ಮೀ ಕಟಾಕ್ಷ ನಮಗೆ ಬರುವಂಥದ್ದು. ಸೊ ನೀವು ಹೇಳ್ಬೋದು, ಓ ನಾವು ಮಾಡುವಂಥ ಕೆಲಸದಲ್ಲೇ ನಾವು ದೇವ್ರನ್ನ ಕಾಣ್ತೀವಿ ಅಂತೇಳಿ. ಸೊ ಅದು ಕೂಡ ನಿಜನೇ, ನಮ್ಮಪ್ಪನೂ ಅದೇ ರೀತಿ ಹೇಳೋದು. ಈಗ ನಾವು ಏನೇ ಒಂದು ಹಬ್ಬ ಮಾಡ್ತೀವಿ ಅಂದರೆ ಒಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರ್ ಪ್ರಕಾರ ಹಬ್ಬ ಮಾಡಿದ್ರೆ ಯಾರೇ ಹೇಳ್ತಾರೆ ನಮ್ಮ ಫ್ಯಾಮಿಲಿ ಇಂದ ನಮ್ಮ ಬ್ಯಾಕ್ಗ್ರೌಂಡಿಂದ ಬಂದಿಲ್ಲ ಹಬ್ಬ ಅನ್ನೋದು, ನಾವೀಗ ಸ್ಟಾರ್ಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿದ್ರೆ ಏನಾದರೂ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಇಲ್ಲ ಫ್ರೆಂಡ್ಸ್, ನಾವು ನೀಟಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಒಂದು ಬುಕ್ಕಲ್ಲ ಎರಡು ಬುಕ್ನ ಓದಿ ನೀವು ಎರಡು ಕಡೆ ತಿಳ್ಕೊಂಡು ಹಬ್ಬ ಮಾಡಿ, ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ಸೊ ನಮ್ಮ ಮನಸ್ಸಿಗಂತೂ ತುಂಬ ನೆಮ್ಮದಿ ಆಗುತ್ತೆ, ಖುಷಿ ಕೊಡುತ್ತೆ. ಸೊ ನಾನು ಎಂಟು ವರ್ಷದಿಂದ ಈ ಹಬ್ಬ ಮಾಡ್ತಾಯಿದ್ದೀನಿ, ನನಗಂತೂ ತುಂಬ ಖುಷಿ ಕೊಡುತ್ತೆ. ವರ್ಷ ವರ್ಷವೂ ಒಂಥರ ಹುಮ್ಮಸ್ಸು ಈ ಹಬ್ಬ ಮಾಡಬೇಕು ಅಂತ ಖುಷಿಯಿಂದ ಓಡಾಡ್ಕೊಂಡು ಈ ಹಬ್ಬ ಮಾಡ್ತೀನಿ. ಸೊ ನಮ್ಮ ಅತ್ತೆನೂ ಕೂಡ ಏನು ಹೇಳಿಲ್ಲ, ನಮ್ಮ ಮನೇಲಿ ಹಬ್ಬ ಮಾಡಲ್ಲ, ನೀನು ಯಾಕೆ ಮಾಡ್ತಾಯಿದ್ದೀಯಾ ಅಂತಲೂ ಅವರು ಕ್ವಶನ್ ಮಾಡಲ್ಲ. ದೇವ್ರ ವಿಷಯದಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡೋದ್ರಿಂದ ಮನೆಗೂ ಒಳ್ಳೇದು ಮಾಡು ಅಂತಲೇ ಸಪೋರ್ಟ್ ಕೊಟ್ಟರು. ಸೊ ಹಾಗಾಗಿ ನಾನು ತುಂಬ ಖುಷಿಯಿಂದ ಹಬ್ಬನ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಹೊಳೆ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ತುಂಬ ಹೊಳೆ ಬಂದಾಗ ನೀಟಾಗಿ ವೀಡಿಯೋ ಮಾಡಿ ತೋರಿಸ್ಬೇಕಿತ್ತು ನಾನು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಮೂರು ಮೆಟ್ಲು ಅಷ್ಟೇ ಉಳ್ಕೊಂಡಿದ್ದು, ಎಲ್ಲ ಹೊಳೆ ತುಂಬ್ಕೊಂಡು ಬಂದ್ಬಿಟ್ಟಿತ್ತು. ಈಗ ನೋಡಿ ಎಷ್ಟೊಂದು ಮೆಟ್ಲಿದೆ, ಮೆಟ್ಲು ಇಳಿದು ಕೆಳಗಡೆ ಹೋಗಿದ್ರು ಕೂಡ ಹೊಳೆ ನೋಡಿ ಎಷ್ಟು ದೊಡ್ಡ ಕಾಣಿಸ್ತೈತೆ. ಸೊ ಈಗ ನಾವು ಮೀಸಲು ನೀರು ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೇಲಂತೂ ಯಾವ ಕಡೆನೂ ಯೋಚನೆ ಮಾಡಬಾರ್ದು, ಅಷ್ಟು ಕೆಲಸ ಉಳ್ಕೊಂಡಿದೆ. ಯಾಕಂದರೆ ನಾಳೆ ಹಬ್ಬ ಅಂದಮೇಲೆ ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್ ಎಷ್ಟು ಕೆಲಸ ಇರುತ್ತೆ ಅಂದರೆ, ಇನ್ನೊಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಇನ್ನೊಂದು ಕೆಲಸ ನಮಗೋಸ್ಕರನೇ ರೆಡಿ ಆಗಿಬಿಟ್ಟಿರುತ್ತೆ, ಅಷ್ಟು ತುಂಬಾ ಕೆಲಸ ಇರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಒಂದು ಹತ್ತು ನಿಮಿಷದ ವೀಡಿಯೋದಲ್ಲಿ ಹಿಂದಿನ ದಿನ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹಿಂದಿನ ದಿನವೇ ಪುಳಿಯೋಗರೆ ಗೊಜ್ಜು, ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿಬಿಟ್ಟಿರ್ತೀನಿ. ಯಾಕಂದರೆ ನಾಳೆ ರೈಸ್ ಮಾಡಿಕೊಂಡು ಬೇರೆ ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಿ ನಮ್ಮ ಮನೆಯವರು ಮಾವಿನ ತೋರಣ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಲಕ್ಷ್ಮೀ ದೇವಿ ಕೂರಿಸ್ತೀವಲ್ವ, ಅಲ್ಲಿಗೂ ಕೂಡ ತೋರಣ ಎಲ್ಲ ರೆಡಿ ಮಾಡಿಕೊಂಡ್ರು. ಸೊ ನಮ್ಮ ಮನೆಯವರಂತೂ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಇವ್ರು ಹೆಲ್ಪ್ ಇಲ್ಲ ಅಂದರೆ ನಾನು ಯಾವ ಹಬ್ಬನೂ ಮಾಡೋದಕ್ಕೆ ಆಗಲ್ಲ.
ಸೊ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಎಲ್ಲರ ಮನೆಯಲ್ಲೂ ಎಲ್ಲರೂ ಹೆಲ್ಪ್ ಮಾಡಲ್ಲ ಗಂಡಂದಿರು. ಸೊ ಈ ವಿಷಯದಲ್ಲಂತೂ ನಾನಂತೂ ಲಕ್ಕಿನೇ. ಈಗ ಪುಳಿಯೋಗರೆ ಗೊಜ್ಜು ಮತ್ತು ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಆಯಿತು. ಆದಷ್ಟು ಹಬ್ಬದ ದಿನ ಈ ವರ್ಷ ನಾನು ಎಲ್ಲೋ ಓದ್ತಿದ್ದೆ, ಈ ವರ್ಷ ಲಕ್ಷ್ಮಿ ಬಂದಿರೋದು ಒಳ್ಳೆ ಗಳಿಗೆಯಲ್ಲಿ ಬಂದಿಲ್ಲ. ಆದಷ್ಟು ಲ ಏನಂದರೆ ವರ್ಷ ವರ್ಷವೂ ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಅಡುಗೆ ಮಾಡಲ್ಲ, ಆದರೆ ಈ ವರ್ಷ ಅಂತೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಅಡುಗೆ ಮಾಡಲೇಬಾರ್ದು ಅಂತಲೇ ಹೇಳಿದ್ರು. ಸೊ ದಯವಿಟ್ಟು ಯಾರ್ಯಾರು ಅಡುಗೆ ಮಾಡಿಲ್ಲ ಅವ್ರಿಗಂತೂ ಒಳ್ಳೇದಾಗುತ್ತೆ ಅಂತಲೇ ಹೇಳ್ತೀನಿ. ಅದೇ ಹಾಗಾಗಿ ನಾನು ಪುಳಿಯೋಗರೆ ಗೊಜ್ಜಿಗೆ ನಾವು ಸಾಮಾನ್ಯವಾಗಿ ಬೆಳ್ಳುಳ್ಳಿ ಹಾಕ್ತೀವಿ, ಬೆಳ್ಳುಳ್ಳಿ ಹಾಕಲ್ಲ ನಾನು. ಅಡುಗೆಗೂ ಅಷ್ಟೇ ಈರುಳ್ಳಿ ಬೆಳ್ಳುಳ್ಳಿ ಏನೂ ಕೂಡ ಮಿಕ್ಸ್ ಮಾಡಲ್ಲ. ಸೊ ಅಡುಗೆ ಅಂತೂ ಹಬ್ಬದ ದಿನ ಸಕ್ಕತ್ತಾಗುತ್ತೆ ನಮ್ಮನೇಲಂತೂ. ಒಂದ್ಸರಿ ನೀವು ಭಕ್ತಿಯಿಂದ ಟ್ರೈ ಮಾಡಿ, ಎಷ್ಟು ಚೆನ್ನಾಗಾಗುತ್ತೆ ನೀವೇ ಹೇಳ್ತೀರಾ. ಈಗ ನೈಟು ಹತ್ತುವರೆ ಆಗಿದೆ. ಸೀರೆ ಎಲ್ಲ ಕಟ್ ಮಾಡಿಬಿಡೋಣ, ಎತ್ತಿಟ್ಟು ನೆರಿಗೆ ಎಲ್ಲ ಮಾಡಿಟ್ಬಿಟ್ರೆ ಮನೆಯೆಲ್ಲ ಒರೆಸಿ ಒಂದು ಸರಿ ಸ್ನಾನ ಮಾಡಿಕೊಂಡು ಸೀರೆ ಉಡ್ಸ್ಬಿಟ್ಟು ಮಲ್ಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಸೀರೆ ಕಟ್ಟಿಂಗ್ ಮಾಡ್ತಾಯಿದ್ದೀವಿ. ಯಾಕಂದರೆ ಬರ್ಲು ಮುಟ್ಟಿದ ಮೇಲೆ ದೇವ್ರ ಸೀರೆ ಎಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು. ಸಂಜೆ ಒಂದ್ಸರಿ ಒರೆಸಿದ್ದೆ, ಈಗ ಫೈನಲಿ ಹಬ್ಬ ಮಾಡೋದಕ್ಕೆ ಒಂದ್ಸರಿ ಒರೆಸ್ಬೇಕಲ್ವ. ಆದಷ್ಟು ಮೂರು ದಿನದಿಂದ ನಾವು ಗಂಧಲ ಹಾಕೋದು ಒರೆಸೋದು ಅದೇ ಆಗ್ಬಿಟ್ಟೈತೆ. ಯಾಕಂದರೆ ಎಷ್ಟು ಶುದ್ಧ ಮಾಡಿದ್ರೂ ಕೂಡ ನಮಗೆ ನಂಬಿಕೆನಿಲ್ಲ, ಇವಾಗ ಒಂದ್ಸರಿ ಹಾಕ್ಬಿಡೋಣ ಇವಾಗ ಒಂದ್ಸರಿ ಮಾಡಿ ಹಾಕ್ಬಿಡೋಣ ಅನ್ನೋ ಅಷ್ಟೇ ಭಕ್ತಿಯಿಂದ ಮಾಡ್ತೀವಿ. ನಾನಿರೋ ಮನೆ ಕಡೆ ಅಂತೂ ಸುತ್ತಮುತ್ತ ನನ್ನ ಫ್ರೆಂಡ್ಸ್ಗಳಂತೂ ಇಡೀ ರಾತ್ರಿ ಮಲಗಲ್ಲ, ಎಲ್ಲರೂ ಕೂಡ ಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ತುಂಬ ಉತ್ಸಾಹದಿಂದ ಮಾಡ್ತೀವಿ. ಆ ಲಕ್ಷ್ಮೀ ದೇವಿ ಕಷ್ಟಪಡೋರಿಗೆ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊತೀನಿ ನಾನು. ಸೊ ಈ ಸರಿ ಅಂದರೆ ನನ್ನ ಫ್ರೆಂಡ್ ಒಬ್ರಿದ್ರು, ಅವರು ಹೇಳ್ಕೊಟ್ಟಿದ್ರು ಬ್ಲೌಸ್ ಪೀಸ್ ಕಟ್ ಮಾಡೇನೆ ಅದನ್ನು ಬ್ಲೌಸ್ ಫಿಕ್ಸ್ ಮಾಡು, ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಹಾಗಾಗಿ ಈ ವರ್ಷ ಬ್ಲೌಸ್ ಪೀಸು ಕೂಡ ಕಟ್ ಮಾಡಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಒಂದು ಗಂಟೆ ಆಗಿದೆ. ಮನೆಯೆಲ್ಲ ಒರೆಸ ಆಯಿತು. ಮನೆ ಒರೆಸೋದೆಲ್ಲ ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಟೈಮ್ ಆಗ್ತಾನೆ ಇತ್ತಲ್ಲ, ವೀಡಿಯೋ ಆನ್ ಮಾಡಿಟ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅನ್ನೋ ದೃಷ್ಟಿಯಿಂದ ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಟೈಮ್ ಬಂದು ಕರೆಕ್ಟಾಗಿ ಎರಡು ಗಂಟೆ ಆಗಿದೆ ನೋಡಿ. ಎಲ್ಲ ಕಳಸ ಎಲ್ಲ ಕೂರಿಸಿ, ಕಳಸ ಅಲ್ಲ ಸಾರಿ, ಸೀರೆ ಎಲ್ಲ ಉಡ್ಸ್ಬಿಟ್ಟು ಮಲ್ಗೋಣ ಅಂತೇಳಿ ಟ್ರೈ ಮಾಡಿದ್ವಿ, ಆದರೆ ಮಲ್ಗೇ ಇಲ್ಲ ನಾವು. ಅಷ್ಟು ಕೆಲಸ ಉಳ್ಕೋತು, ಇನ್ನೂ ತಟ್ಟೆ ಎಲ್ಲ ತುಂಬಿಟ್ಟಿಲ್ಲ. ಜಸ್ಟ್ ಇವಾಗ ಪಾಪ ನಮ್ಮ ಮನೆಯವರು ಅಷ್ಟೇ ಒಂದು ನಿಮಿಷನೂ ಮಲ್ಕೊಂಡಿಲ್ಲ, ತುಂಬ ಹೆಲ್ಪ್ ಮಾಡಿದ್ರು. ಒಬ್ಬಳೇ ಸಾಕಾಗ್ತಾಳೆ ಪಾಪ, ಸ್ಟ್ರೈನ್ ಆಗ್ಬಿಡ್ತಾಳೆ, ಬೆಳಿಗ್ಗೆ ಎಲ್ಲ ಕೆಲಸ ಇರುತ್ತೆ ಅಂತೇಳಿ ಅವರು ಬೆಳಿಗ್ಗೆ ಪಾಪ ಮಲ್ಕೊಂಡ್ರು. ಪೂಜೆ ಎಲ್ಲ ಆದಮೇಲೆ ನಾವು ಮಲ್ಗೋಗಿಲ್ಲ, ವ್ರತ ಮಾಡೋರಲ್ವ, ಹಾಗಾಗಿ ಅವರು ಎಚ್ಚರಾಗೆ ಇದ್ದರು. ಬೆಳಿಗ್ಗೆ ಮಲ್ಕೊಂಡ್ರಾಯ್ತು ಅಂತೇಳಿ ನಾವು ಒಂದು ಪೀಠನ ಇಟ್ಕೊಂಡು ಪೀಠದ ಮೇಲೆ ಒಂದು ಅಷ್ಟದಳ ರಂಗೋಲಿನ ಹಾಕ್ಕೊಂಡು ಅದ್ರ ಮೇಲೆ ಬಾಳೆ ಎಲೆ ಇಟ್ಕೋಬೇಕು. ಅದ್ರ ಮೇಲೆ ಐದು ಪಾವು, ಇಲ್ಲ ಅಂದರೆ ಅದು ಎಲೆ ಚಿಕ್ಕದಾಗಿರೋದ್ರಿಂದ ಎರಡು ಪಾವು ಅಕ್ಕಿ ಮೂರಂಡು ಅಂತ ಹೇಳ್ತಾರೆ. ಅಂದರೆ ಪಾವನ ಉಲ್ಟಾ ಮಾಡಿಬಿಟ್ಟು ಅದ್ರ ಮೇಲೆ ಸುರಿಯೋದು ಮೂರು ಪಾ ಐದು ಪಾವಿಗೆ ಸಮ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಮಾಡಿಬಿಟ್ಟು ಇಲ್ಲಿ ನಾನು ಹೋಮ್ ಅಂತ ಬರ್ಕೊಂಡೆ. ಹೋಮ್ ಅಂತ ಬರ್ಬಿಟ್ಟು ಅದ್ರ ಮೇಲೆ ಇವಾಗ ಬಿಂದಿಗೆನ ಅಂದರೆ ಗಂಗಾಜಲೆನ ತಂದಿದ್ದೀನಲ್ವ, ಅಂದರೆ ನೀರಿನ ನದಿಯಿಂದ ಆ ಬಿಂದಿಗೆನ ನಾನು ಇವಾಗ ಇದ್ರ ಮೇಲೆ ಇಟ್ಕೋತೀನಿ. ಅದಕ್ಕಿಂತ ಮುಂಚಿತವಾಗಿ ಅರ್ಶಿನ ಕುಂಕುಮದಲ್ಲೂ ಕೂಡ ಓಂ ಅಂತ ಬರಿಬೇಕು, ಇಲ್ಲಾಂದರೆ ಶ್ರೀಮ್ ಅಂತ ಏನಾದರೂ ಬರಿಬೇಕು. ಸೊ ಈಗ ಬರೆದಾಯಿತು. ಯಾವ ರೀತಿ ಸೀರೆ ಉಡ್ಸೋದು ಅಂತ ನಮ್ಮ ಮನೆಯವ್ರ ಜೊತೆ, ಯಾಕಂದರೆ ಅಕ್ಕಿ ಕೆಳಗಡೆ ಬಿದ್ದುಬಿಡುತ್ತೆ. ಮಾತಾ ಇಬ್ಬರು ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತಾನೆ ಇದ್ದೀವಿ. ಆದರೆ ಒಬ್ಬಳೇ ಆಗಿದ್ದರೆ ನಿದ್ದೆ ಬಂದ್ಬಿಡ್ತಿತ್ತು. ನಮ್ಮ ಮನೆಯವರು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋದ್ರಿಂದ ನನಗಂತೂ ನಿದ್ದೆನೇ ಹೊರಟೋಯ್ತು. ಮತ್ತು ಬ್ಯಾಕ್ಗ್ರೌಂಡ್ ಡಿಸೈನ್ ಎಲ್ಲ ನಮ್ಮ ಮನೆಯವರೇ ಮಾಡಿದ್ರು. ನಾನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದೆ, ಅಷ್ಟರಲ್ಲಿ ಇವರು ಬ್ಯಾಕ್ಗ್ರೌಂಡ್ ಡಿಸೈನ್ ಎಲ್ಲ ಮಾಡಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ನನಗೆ ಈ ಸಾರಿ ಬ್ಯಾಕ್ಗ್ರೌಂಡ್ ಡಿಸೈನ್ ತುಂಬಾ ಇಷ್ಟ ಆಯಿತು. ಲೈಟ್ಸ್ ಎಲ್ಲ ಆನ್ ಮಾಡ್ತಾರೆ, ಒಂದ್ಸರಿ ನೋಡಿ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಲೈಟ್ಸ್ ಎಲ್ಲ ಆನ್ ಮಾಡಾದ್ಮೇಲೆ ರಾತ್ರಿ ಹನ್ನೊಂದು ಗಂಟೆಲಿ ಸೀರೆ ಎಲ್ಲ ನೆರಿಗೆ ಮಾಡಿ ಇಟ್ಟಿದ್ವಲ್ಲ, ಆ ಸೀರೆನ ಒಂದು ಬ್ಯಾಗ್ ಹಾಕಿ ಇಟ್ಟಿದ್ವಿ. ನೀಟಾಗಿ ಮಡಿಸ್ಬಿಟ್ಟು ಇವಾಗ ಎಲ್ಲನೂ ಕೂಡ ಫಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ನಮ್ಮ ಹಿಂದಿನ ದಿನ ಈ ರೀತಿ ಇತ್ತು ನಮ್ಮ ದಿನ. ಸೊ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ. ಸೊ ಫ್ರೆಂಡ್ಸ್, ನಾಳೆ ಅಂದರೆ ಶುಕ್ರವಾರ ಬೆಳಿಗ್ಗೆ ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡಿದ್ವಿ, ಕನ್ಯಾ ಪೂಜೆ ಹೇಗೆ ಮಾಡಿದ್ವಿ ಅನ್ನೋದನ್ನು ವೀಡಿಯೋದಲ್ಲಿ ತೋರಿಸ್ತೀನಿ. Okay friends, bye.